ಜಾತಿ ಮೀದೇ ಮಾಡಿದ್ರೆ ಸುಮ್ ಸುಮ್ಮನೆ ಸಹಿಸ್ಕೊಳಕ್ಕಾಗ್ತದೇನು ಏನು ಅನಾಗರಿ ಕಾಲದಲ್ಲಿ ಇದ್ದೀವಿ ನಾವು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅವ್ರಿಗೂ ಒಂದೇ ಓಟು ನಮಗೂ ಒಂದೇ ಓಟು ಅವ್ರಿಗೇನು ಹತ್ತು ಕೊಯ್ಯತ್ ಕೈ ಇಲ್ಲ ಹತ್ತು ಓಟ್ ಇಲ್ಲ ನಬ್ಬಾಳಿಕೆ ಎಲ್ಲಿ ಮಾಡಬೇಕು ಅಲ್ಲಿ ಮಾಡಲಿ ಕರ್ನಾಟಕದಲ್ಲಿ ಯಾಕೆ ಮಾಡಬೇಕು ಯಾಕೆ ಜಾತಿ ಹಿಡಿದು ಬೈಬೇಕು ಅವ್ರ ಪಾಪ ಅಂಗ್ಳು ಹಚ್ಕೊಂಡು ಕೈ ಮುಗಿದ್ಕೊಂಡು ಬೇಡ್ಕೊಂಡು ಬರ್ತಾ ಇದಾರೆ ಆ ವ್ಯಕ್ತಿ ಯಾರು ಅಂತ ಗೊತ್ತಿಲ್ಲ ನನಗೆ ಯಾರೇ ಆಗಿರಲಿಲ್ಲ ಅವ್ರ ಕಷ್ಟ ಹೆಂಗಿದೆಯೋ ಏನಿದೆಯೋ ಯಾಕೆ ಬೈಬೇಕಾಗಿತ್ತು ಯಾಕೆ ಪಡಿಬೇಕಾಗಿತ್ತು ಕೊಲೆ ಅಂತ ಅಂತೇಳಿ ಎದುರಿಸ್ತಾರೆ ಅಂದರೆ ಕೊಲೆ ಮಾಡ್ತೀವಿ ಕೊಲೆ ಮಾಡೋದೇ ನಿಮ್ಮ ಹವ್ಯಾಸ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ ಸರ್ಕಾರ ಇವತ್ತು ರಾಜ್ಯದಲ್ಲಿ ಅಜಾಗರೂಕತೆ ಆಗಿದೆ ಕಾನೂನು ಸುವ್ಯವಸ್ಥೆ ಅಧಿಕಟ್ಟಿದೆ ಅದಕ್ಕಾಗಿ ಇವೆಲ್ಲದಕ್ಕೂ ಕಾರಣ ಕಾಂಗ್ರೆಸ್ ಸರ್ಕಾರದ ವೈಫಲ್ಯ ಅನ್ನುವಂಥದ್ದನ್ನು ನಾನು ಇವತ್ತು ಖಂಡಿಸ್ತಾ ಇದ್ದೀನಿ ಕ್ಷೇತ್ರದ ಶಾಸಕರಾದಂಥ ಮುನರತ್ನ ಅವರು ಜಾತಿ ನಿಂದನೆಯ ಪದಗಳನ್ನು ಬಳಕೆ ಮಾಡಿದ್ದಾರೆ ನೋಡಿ ಜೀವಂತವಾಗಿ ಇನ್ನೂ ಕೂಡ ಶೋಷಣೆ ದೌರ್ಜನ್ಯ ದಬ್ಬಾಳಿಕೆ ಇನ್ನೂ ಕೂಡ ಜ್ವಲಂತವಾಗಿ ನಮ್ಮ ರಾಜ್ಯದಲ್ಲಿದೆ ಅನ್ನೋದಕ್ಕೆ ಇದೊಂದು ಅಕ್ಷರಹ ಎದ್ದು ಕಾಣುವಂಥ ಒಂದು ಸಾಕ್ಷಿ ಅದಕ್ಕೆ ಇವತ್ತು ಸಂಘ ಸಂಸ್ಥೆಗಳು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳಿಟ್ಕೊಂಡು ಇವತ್ತು ಹೋರಾಟಗಳು ಯಾಕೆ ನಡೀತಾ ಇದ್ದಾವೆ ಸಂಘಟನೆಗಳು ಯಾಕೆ ಇವತ್ತು ಕೂಡ ಹೋರಾಟದ ಮೂಲಕ ನ್ಯಾಯವನ್ನು ಕೇಳ್ತಾ ಅಂತ ಹೇಳ್ತಾಳಿದ್ರೆ ಇವತ್ತು ಮಾತಾ ನಿನ್ನೆ ಮಾತಾಡಿರ್ತಕ್ಕಂಥ ಆ ಶಾಸಕರಾದಂಥ ಮುನ್ನತ್ತು ಏನು ಮಾತಾಡಿದ್ದಾರೆ ಜಾತಿ ಏನು ಹಿಡಿದು ಬೈದಿದ್ದಾರೆ ನಾವು ಅದನ್ನು ನಮ್ಮ ನಾಲಿಗೆ ಮೇಲೆ ಅದು ಉಚ್ಚಾರಣೆ ಇಲ್ಲ ಅಂತ ಪದಬಳಕೆ ಎಲ್ಲ ಮಾಡಿದ್ದಾರೆ ಒಕ್ಕಲಿಗರನ್ನು ಮತ್ತು ದಲಿತರನ್ನು ಈ ರೀತಿಯ ಅವೇಳನಕಾರಿಗಳಾಗಿ ಮಾತಾಡ್ತಕ್ಕಂಥ ಎಷ್ಟು ಸರಿ ಇವತ್ತು ನಾವು ಯಾವ ಇವತ್ತು ನಾವು ಕೇಳಬೇಕು ಕಳ್ತಕ್ಕಂಥ ವಿಷಯ ನಾನೊಬ್ಬ ರಾಜಕಾರಣಿಯಾಗಿ ಬಿ ಜೆ ಪಿಯಲ್ಲಿ ಇದ್ದಂಥವರು ಮಾಜಿ ಶಾಸಕನಾಗಿದ್ದರೂ ಕೂಡ ಯಾಕೆ ನಿಮ್ಮ ಮುಂದೆ ಈ ವಿಷಯ ಹೇಳ್ತೀನಿ ಅಂತ ಹೇಳಿದ್ರೆ ನನಗೆ ಮೂಲತಃ ನಾನು ಅಂಬೇಡ್ಕರ್ವಾದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನಿಯಾಗಿ ಅವರ ಆದರ್ಶಗಳನ್ನು ಇಟ್ಕೊಂಡು ಚಳುವಳಿಯಿಂದ ಬಂದಂಥ ನಾನು ಇಂಥ ವಿಷಯ ವಿಚ ವಿಷಯಗಳನ್ನೆಲ್ಲ ಗೊತ್ತಾದ ತಕ್ಷಣ ನಾವು ಕೈ ತಟ್ಟುಕೊಳ್ಳೋದಾಗಲಿ ಮಾರ್ಗ ಕೂತ್ಕೊಳ್ಳೋದಾಗಲಿ ಆಮೇಲೆ ಯಾರನ್ನೋ ಬೈದಿದ್ದಾರೆ ನಮ್ಮನ್ನು ಬೈದಿಲ್ಲ ಅಂತಕ್ಕಂಥ ವಿಚಾರಕ್ಕೆ ನಾವು ಹೋಗೋದಿಲ್ಲ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜಾತಿಯಲ್ಲಿರ್ತಕ್ಕಂಥ ಶೋಷಿತ ವರ್ಗ ಅದು ಯಾವುದೇ ಜನಾಂಗ ಇರ್ಬೋದು ಯಾವುದೇ ಧರ್ಮ ಇರ್ಬೋದು ಇಂಥ ವಿಷಯಗಳು ಬಂದಾಗ ನಾವೆಲ್ಲರೂ ಕೂಡ ಕಾನೂನು ಚೌಕಟ್ಟಲ್ಲಿ ಹೋರಾಟ ಮಾಡಲೇಬೇಕಾಗತ್ತೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಇಪ್ಪತ್ನಾಲ್ಕು ಗಂಟೆಗಳಾಗಿದೆ ಇದು ವೈರಲ್ ಆಗಿದೆ ಯಾಕೆ ಕಾನೂನು ಕ್ರಮ ತೆಗೆದುಕೊಂಡಿಲ್ಲ ಅವ್ರ ವಿರುದ್ಧ ಒಂದು ಒಂದೇ ಒಂದು ಚಕಾರ ಎತ್ತಲಿಲ್ಲ ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ ಸತ್ತೋಗಿದೆಯಾ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಏನಾಗಿದೆ ಅದಕ್ಕೆ ಇವತ್ತು ಬಿ ಜೆ ಪಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಎಲ್ಲ ವಿಷಯಗಳನ್ನು ತೆಗೆದುಕೊಂಡು ಹೋರಾಟಗಳನ್ನು ಮಾಡ್ತಾ ಇದ್ದೀವಿ ನಮ್ಮ ಪಕ್ಷದಲ್ಲಿರ್ತಕ್ಕಂಥವ್ರು ಅವರು ಗೆದ್ದಿರ್ಬೋದು ಪಕ್ಷದ ಚಿಹ್ನೆಯಲ್ಲಿ ಆದರೆ ಪಕ್ಷದ ಅಧ್ಯಕ್ಷರಿಗೆ ಹೇಳಿದ್ದೇವೆ ನಾವು ಕೂಡಲೇ ನೀವು ಕ್ರಮ ತೆಗೆದುಕೊಳ್ಬೇಕು ಇಲ್ಲ ಅಂತ ಬಿ ಜೆ ಪಿಗೆ ದಲಿತರು ಹಿಂದುಳಿದವರು ಅಲ್ಪಸಂಖ್ಯಾತರು ಯಾರೂ ಕೂಡ ಓಟ್ ಹಾಕೋದು ತಯಾರಿರೋದಿಲ್ಲ ಅದಕ್ಕಾಗಿ ಕೂಡಲೇ ಎಚ್ಚೆತ್ತುಕೊಂಡು ಅವರು ವಿಳಿತ ಶಿಸ್ತಿನ ಕ್ರಮ ತೆಗೆದುಕೊಳ್ಬೇಕಂತ ನಾವು ಹೇಳಿದ್ದೀವಿ ಅವ್ರು ತಿಳ್ಕೊಳ್ತಾರೆ ನಾವು ಅದರ ಪರವಾಗಿ ನಾವು ಎಲ್ಲ ನಮ್ಮ ಸಂಘ ಸಂಸ್ಥೆಗಳಿರ್ಬೋದು ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಎಲ್ಲ ಮೋರ್ಚ ಮೋರ್ಚಾದ ಪದಾಧಿಕಾರಿಗಳು ಅಧ್ಯಕ್ಷರುಗಳು ಎಲ್ಲರೂ ಕೂಡ ಇವತ್ತು ಅವ್ರಿಗೆ ನಾವು ಒತ್ತಾಯ ಮಾಡ್ತಾಯಿದ್ದೀವಿ ಅವರ ವಿರುದ್ಧ ಕೂಡಲೇ ಕ್ರಮ ತೆಗೆದುಕೊಳ್ಬೇಕಂತೇಳಿ ಆದರೆ ಸರ್ಕಾರ ಕಾನೂನು ರೀತಿ ಕ್ರಮ ತೆಗೆದುಕೊಳ್ಬೇಕಾದ್ರೆ ಯಾರು ಮಾಡಬೇಕು ಸರ್ಕಾರ ತಾನೇ ಮಾಡಬೇಕು ಯಾಕೆ ಅವ್ರ ವಿರುದ್ಧ ಕಾನೂನು ರೀತಿ ಕ್ರಮ ತೆಗೆದುಕೊಂಡಿಲ್ಲ ಯಾಕೆ ಎಲ್ಲ ಪ್ರಯತ್ನಗಳನ್ನು ಮಾಡಿ ಜನರಿಗೆ ಒಂದು ಸಮಾಧಾನ ನೆಮ್ಮದಿಯನ್ನು ವಾತಾವರಣ ವಾತಾವರಣಬಾರ್ದು ರಾಜರಾಜೇಶ್ವರಿ ನಗರ ಅಂತ ಹೇಳಿದ್ರೆ ಇವತ್ತು ಏನಾಗಿದೆ ಅದು ಭಯದ ವಾತಾವರಣದಲ್ಲಿ ಬದುಕ್ತಾ ಇದ್ದಾರೆ ಜನ ಬೇಕಾ ಇದು ಒಕ್ಕಲಿಗರಾಗ್ಲಿ ಅದು ಎಸ್ಸಿಗ್ಲೇ ಆಗಲಿ ಇಲ್ಲ ಯಾವುದೇ ಧರ್ಮದವರಾಗಲಿ ಯಾಕೆ ಬೈಬೇಕಾಗಿತ್ತು ಬೈಯೋದೇ ಇವರು ಚಾಳಿನ ನಾನೊಬ್ಬ ಭಾರತೀಯ ಜನತಾ ಪಾರ್ಟಿಯ ಸದಸ್ಯನಾಗಿ ಹೇಳ್ತಾ ಇದ್ದೀನಿ ಇದು ನಾವು ಸಹಿಸೋದಿಲ್ಲ ಯಾರೇ ಆಗಿರಲಿ ನಮ್ಮ ಪಕ್ಷದವರಾಗಲಿ ಯಾರೇ ಆಗಿರಲಿ ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ಈ ವಿಷಯಗಳು ಬಂದಾಗ ನಾವು ಖಂಡಿಸಲೇಬೇಕಾಗುತ್ತೆ ಯಾರು ಕೂಡ ಮರಮಾಚಿಕೊಂಡು ನನಗೆ ಹಾಕಪ್ಪ ನಿನಗೆ ಹಾಕಪ್ಪ ಅಂತೇಳಿ ಹೇಳಿದ್ರೆ ನಾಳೆ ನಿಮ್ಮ ಮನೆಗೂ ಇದೇ ರೀತಿ ಗತಿ ಬರ್ತದೆ ಅದಕ್ಕೆ ಎಲ್ಲರೂ ಕಂಡಿಸ್ಬೇಕು ಎಲ್ಲರೂ ಕೇಳಬೇಕು ಇದು ನನ್ನ ಒತ್ತಾಯ ಇದು ಆಗ್ರಹ ನಾನು ನಮ್ಮ ಪಕ್ಷದ ಅಧ್ಯಕ್ಷರಿಗೆ ನಮ್ಮ ವಿರೋಧ ಪಕ್ಷದ ನಾಯಕರು ಚಲವಾದಿ ನಾರಾಯಣ ಸ್ವಾಮಿ ಅವರು ಕೂಡ ನಿನ್ನೆ ನಾವೆಲ್ಲ ಒಟ್ಟಿಗೆ ನಾಗಮಂಗಲದಲ್ಲಿ ಅಲ್ಲಿ ಗಲಭೆ ನಡೆದಂತೆ ಜಾಗಕ್ಕೆ ಹೋಗಿ ವೀಕ್ಷಣೆ ಮಾಡೋಕ್ಕೆ ಹೋದಾಗ ಈ ವಿಷಯ ಗೊತ್ತಾದ ತಕ್ಷಣ ಅವ್ರ ಮೂಲಕ ನಾವು ತಿಳಿಸಿದ್ದೀವಿ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳಿಗೂ ನಾನೇ ಖುದ್ದಾಗಿ ಮಾತಾಡಿದ್ದೇನೆ ಕೂಡಲೇ ಕ್ರಮ ತೆಗೆದುಕೊಳ್ತೀವಿ ನಮ್ಮ ಪಕ್ಷಕ್ಕೆ ಇದು ಹೊಡೆತ ಬೀಳುತ್ತೆ ಹಾಗಾಗಿ ಇದು ಸಹಿಸೋ ಪ್ರಶ್ನೆನೇ ಇಲ್ಲ ನಾವು ಕ್ರಮ ತೆಗೆದುಕೊಳ್ತೀವಿ ಅನ್ನೋವಂಥ ಭರವಸೆಯನ್ನು ಕೊಟ್ಟಿದ್ದಾರೆ ಅದು ಆ ವೇದಿಕೆಯಲ್ಲಿ ತೀರ್ಮಾನ ಆಗುತ್ತೋ ಅಲ್ಲೇ ಆಗುತ್ತೆ ಅದನ್ನು ನಾನು ಹೇಳಕ್ ಬರೋದಿಲ್ಲ ಜಾತಿ ನಿಂದನೆ ಮಾಡಿರ್ತಕ್ಕಂಥದ್ದನ್ನು ನಾವು ತೆಗೆದುಕೊಳ್ಳೋಕ್ಕಾಗ ನಾವು ಯಾವ ವ್ಯಕ್ತಿಗತವಾಗಿ ನಾವು ಯಾರನ್ನೂ ಆರೋಪ ಮಾಡೋದಿಲ್ಲ ಯಾರನ್ನೂ ತಿಳಕ್ಕೆ ಹೋಗೋದಿಲ್ಲ ಯಾವುದೇ ಮೂಲೆ ಇರಲಿ ಮೂಲೆಯಲ್ಲೇ ಇರಲಿ ಯಾವ ವ್ಯಕ್ತಿನೇ ಇರಲಿ ಜಾತಿ ಬಗ್ಗೆ ಮಾತಾಡಿದ್ರೆ ಯಾರು ಅವರು ಜಾತಿ ಬಗ್ಗೆ ಮಾತಾಡೋಕ್ಕೆ ಯಾರವರು ಈ ರಾಜ್ಯದ ಜನರು ಈ ರಾಜ್ಯದ ದಲಿತರ ಬಗ್ಗೆ ಆಗಲಿ ಈ ರಾಜ್ಯದಲ್ಲಿ ಹುಟ್ಟಿರ್ತಕ್ಕಂಥ ಯಾವುದೇ ಒಬ್ಬ ವ್ಯಕ್ತಿಗೆ ಈ ರೀತಿ ಹೀನಾಯವಾಗಿ ಮಾತಾಡ್ತಕ್ಕಂಥ ಅವ್ರು ಯಾರು ಇದು ನಮ್ಮ ಪ್ರಶ್ನೆ